Hi hello, welcome to the PR YouTube channel. Dasara ಹಬ್ಬ ಇನ್ನೇನು 3 ದಿನ ಉಳಿತು. ಇವತ್ತು ಸಂಜೆನೇ ದೀಪ ಹಾಕೋದ್ರಿಂದ ಅಮ್ಮ ದೀಪ ಹಾಕೋದಕ್ಕೆ ಎಲ್ಲದನ್ನೂ ರೆಡಿ ಮಾಡಿದ್ರು. ಪೂಜೆ ಮಾಡೋದನ್ನು ಬಾಕಿ ಬಿಟ್ಟಿದ್ರು. ಜೀವನನೇ ಹಾಗೆ, ನಾವು ಯಾವುದು ಬೇಡ ಬೇಡ ಅಂತೀವೋ ಅದೇ ನಮ್ಮ ಹತ್ರ ಬರುತ್ತೆ ಅನ್ನೋ ಹಾಗೆ ಇಷ್ಟ ಇಲ್ಲದೆ ಇದ್ದರೂ ಕಷ್ಟಪಟ್ಟು ಪೂಜೆನೂ ಮಾಡಿದೆ. ನೋಡಿ, ಕೊನೆಗೆ ಈ ಥರ ಕಾಣಿಸ್ತಾ ಇತ್ತು. ದೀಪ ಹಾಕೋದು ಒಂದು ಬಿಟ್ಟು ಇನ್ನೆಲ್ಲ ರೀತಿಯಲ್ಲೂ ಪೂಜೆ ಮುಗ್ದಿತ್ತು. ಇದೆಲ್ಲ ಮುಗಿದ್ಮೇಲೆ ಅಡುಗೆ ಮನೆ ಕಡೆಗೆ ಹೋದೆ. ಪಾಯಸನೂ ರೆಡಿಯಾಗಿತ್ತು. ಅಮ್ಮನೂ ಕೂಡ ಕಂಕಣ ಕಟ್ಟೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹಬ್ಬ ಪೂಜೆ ಅಂದರೆ ಕಂಕಣ ಇಲ್ಲ ಅಂದರೆ ಕಂಪ್ಲೀಟೇ ಆಗೋದಿಲ್ಲ. ಇದು ಇದ್ರೇ ಪೂಜೆಗೂ ಹಬ್ಬಕ್ಕೂ ಒಂದು ಕಳೆ ಬರೋದು. ಅಮ್ಮ ರೆಡಿ ಮಾಡಿದ್ದೆಲ್ಲ ಕಂಕಣನೂ ಎಲ್ಲರಿಗೂ ಕಟ್ಟಿದ್ಲು. ಇವಾಗ ಪೂಜೆಗೊಂದು ಕಳೆ ಬಂತು. ಇದೆಲ್ಲ ಆದಮೇಲೆ ನಮ್ಮನೆ ಮಹಾಲಕ್ಷ್ಮಿ ಪೂಜೆ ಮಾಡೋದೊಂದು ಬಾಕಿ ಉಳಿದಿತ್ತು. ಆಯುಧ ಪೂಜೆ ಟೈಮಲ್ಲಿ ಲಕ್ಷ್ಮೀ ಪೂಜೆ ಅಂತ ಕೇಳ್ತಾ ಇದ್ದೀರಾ? ಹಾಗೇನೂ ಇಲ್ಲ. ನಮ್ಮ ಮನೆ ನಡೆಸೋ ಮಹಾಲಕ್ಷ್ಮಿ ಇವಳು. ಇವಳಿಗೆ ಪೂಜೆ ಆಗ್ತಾಯಿದ್ರೆ ಹಬ್ಬನೇ ಕಂಪ್ಲೀಟ್ ಆಗೋದಿಲ್ಲ. ಎಲ್ಲ ಹೂ ಮುಡಿಸ್ಬಿಟ್ಟು ಕಂಕಣ ಕಟ್ಟಿ ನಾನು ಇದೆಲ್ಲ ಪೂಜೆ ಮುಗಿಸ್ಕೊಂಡು ದೇವ್ರ ರೂಮ್ಗೆ ಹೋಗೋಷ್ಟರಲ್ಲಿ ಅಮ್ಮ ದೀಪ ಹಾಕಿಬಿಟ್ಟು ಪೂಜೆ ಮಾಡ್ತಾಯಿದ್ಲು. ಅವಳಿಗೆ ಗೊತ್ತಿಲ್ಲದಂಗೆ ವೀಡಿಯೋ ಮಾಡಿಕೊಂಡು ಅಮ್ಮ ಪೂಜೆ ಮಾಡಿದ ಮೇಲೆ ನಾನು ಪೂಜೆ ಮಾಡಿಬಿಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡೆ. ಅಷ್ಟರಲ್ಲೇ ನಮ್ಮ ಪುಟ್ಟನೂ ಬಂದು ನೋಡಿ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾಳೆ ಅಂತೇಳಿ. ಪೂಜೆ ಮುಗಿಯೋ ಅಷ್ಟೊತ್ತಿಗೆ ತುಂಬಾ ಹೊತ್ತಾಗಿತ್ತು. ಅಮ್ಮ ಮಾಡಿರುವಂಥ ವೆರೈಟಿ ಆಗಿರುವಂಥ ಊಟನ ಮುಗಿಸಿ, ಓಕೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.